ಪತ್ರಿಕಾಗೋಷ್ಠಿ ಕರೆದ ಉದ್ದೇಶ, ಇವತ್ತು ರಾಜ್ಯದಲ್ಲಿ ಸಹಕಾರಿ ಸಕ್ಕರೆ ಕಾರ್ಖಾನೆಗಳ ಬಹಳಷ್ಟು ಸಂಕಷ್ಟದಲ್ಲಿ ಕೆಲಸ ಮಾಡ್ತಾ ಇವೆ. ಭಾರತೀಯ ಜನತಾ ಪಕ್ಷ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಗಳಿಗೆ ಒಂದು ಯೋಜನೆ ಕೊಟ್ಟಿತ್ತು. ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ಸಹಕಾರಿ ಸಕ್ಕರೆ ಕಾರ್ಖಾನೆಗಳು ಪುನಶ್ಚೇತನ ಆಗಬೇಕು ಅಂತಕ್ಕಂಥ ಉದ್ದೇಶ ಇಟ್ಟುಕೊಂಡು ಕೇಂದ್ರ ಸರ್ಕಾರ ಒಂದು ಯೋಜನೆ ಕೊಟ್ಟರೂ ಕೂಡ ಬೇರೆ ರಾಜ್ಯಗಳು ಇದರ ಉಪಯೋಗವನ್ನು ತೆಗೆದುಕೊಂಡು ಇಲ್ಲೇ ಪಕ್ಕದ ಮಹಾರಾಷ್ಟ್ರ ಕೂಡ ಅದರ ಲಾಭವನ್ನು ತಗೋ ತೆಗೆದುಕೊಳ್ತೀವಿ. ನಮ್ಮ ರಾಜ್ಯದ ಕಾಂಗ್ರೆಸ್ ಸರ್ಕಾರ, ಮೊಂಡತನದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈ ಯೋಜನೆಯನ್ನು ಉಪಯೋಗ ಮಾಡಲಾರದೆ ಇವತ್ತು ರಾಜ್ಯದ ಸಹಕಾರಿ ಸಕ್ಕರೆ ಕಾರ್ಖಾನೆಗಳನ್ನು ಕಷ್ಟಕ್ಕೆ ಸಿಲುಕಿಸಿದರೆ ಅಂತಕ್ಕಂಥ ಆರೋಪವನ್ನು ಕೂಡ ಮಾಡುವ ಮೂಲಕ ಆ ವಿಷಯ ಇಟ್ಟುಕೊಂಡು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀನಿ. ನಮ್ಮ ಕೇಂದ್ರ ಸರ್ಕಾರ, ಭಾರತೀಯ ಜನತಾ ಪಕ್ಷದ ಸರ್ಕಾರ, ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ, ಸಹಕಾರಿ ಮಂತ್ರಿಗಳಾದಂಥ ಅಮಿತ್ ಶಾಜಿಯವರ ನೇತೃತ್ವದಲ್ಲಿ ಇಡೀ ದೇಶಕ್ಕೆ, ಎಲ್ಲ ರಾಜ್ಯಗಳಿಗೆ ನಿಮ್ಮ ನಿಮ್ಮ ರಾಜ್ಯಗಳಲ್ಲಿ ಸಕ್ಕರೆ ಕಾರ್ಖಾನೆಗಳ ಪುನಶ್ಚೇತನಕ್ಕೆ ನಾವು ನಿಮಗೆ ಸಾಲ ಕೊಡ್ತೀವಿ, ಕಡಿಮೆ ಬಡ್ಡಿ ಸಾಲ ಕೊಡ್ತೀವಿ ಸರ್ಕಾರಗಳಿಗೆ. ಸರ್ಕಾರ ನಿಮ್ಮ ನಿಮ್ಮ ರಾಜ್ಯದಲ್ಲಿರ್ತಕ್ಕಂಥ ಸಹಕಾರಿ ಸಕ್ಕರೆ ಕಾರ್ಖಾನೆಗಳಿಗೆ ಸಾಲವನ್ನು ಕೊಟ್ಟು ಕಡಿಮೆ ಬಡ್ಡಿಯಲ್ಲಿ ನೀವು ಆ ಸಕ್ಕರೆ ಕಾರ್ಖಾನೆಗಳು ಮೇಲೆ ಏಳಬೇಕು ಅಂತಕ್ಕಂಥದ್ದು. ಯಾಕೆ ಸಕ್ಕರೆ ಕಾರ್ಖಾನೆಗಳ ಸಹಕಾರಿ ಸಕ್ಕರೆ ಕಾರ್ಖಾನೆಗಳಿಂದ ಇವತ್ತು ದೇಶದಲ್ಲಿ ಬಹಳಷ್ಟು ಅನುಕೂಲ ಆಗಿದೆ. ರೈತರಿಗಂತೂ ಸಾಕಷ್ಟು ಫೈನಾನ್ಷಿಯಲಿ ಅನುಕೂಲ ಕೂಡ ಮಾಡಿದಂಥ ಉದಾಹರಣೆಗಳು ಅದಾವೆ. ಈ ಪ್ರೈವೇಟ್ ಸಕ್ಕರೆ ಕಾರ್ಖಾನೆಗಳು, ಖಾಸಗಿ ಸಕ್ಕರೆ ಕಾರ್ಖಾನೆಗಳ ಇವರು ವೈಯಕ್ತಿಕವಾಗಿ ಲಾಭಕ್ಕಾಗಿ ಅವ್ರು ಮಾಡ್ತಾ ಇರೋದ್ರಿಂದ ಅಲ್ಲಿ ತೂಕದಲ್ಲಿ ಮೋಸ ಮಾಡಬಹುದು, ಇಲ್ಲ ಬಹಳಷ್ಟು ಹಾದಿಗಳಿದಾವೆ, ಕೆಟ್ಟ ಮಾರ್ಗಗಳ ಉಪಯೋಗ ಮಾಡಿ ಅವರು ಮಾಡ್ತಕ್ಕಂಥ ಒಂದು ಇದರಿಂದ ಇದನ್ನು ಇದೇ ರೀತಿ ನಾವು ಸಹಕಾರಿ ಸಕ್ಕರೆ ಕಾರ್ಖಾನೆಗಳು ಏನಾರ ಬಂದಾದವು ಅಂದ್ರೆ ಈ ಸರ್ಕಾರ ಸಾಮ್ಯತೆ ಕಳ್ಕೊಂಡ್ಬಿಡ್ತೈತೆ ಸಕ್ಕರೆ ಸಕ್ಕರೆ ವ್ಯವಸ್ಥೆ. ಅದಕ್ಕಾಗಿ ಇವತ್ತು ಪಕ್ಕದ ಮಹಾರಾಷ್ಟ್ರ ನಾಲ್ಕು ಸಾವಿರದ ಮುನ್ನೂರು ಕೋಟಿ ರೂಪಾಯಿಗಳನ್ನು ಸಾಲವನ್ನು ತೆಗೆದುಕೊಂಡು ಮಹಾರಾಷ್ಟ್ರ ಮಹಾರಾಷ್ಟ್ರ ಇರ್ತಕ್ಕಂಥ ಸಹಕಾರಿ ಸಕ್ಕರೆ ಕಾರ್ಖಾನೆಗಳಿಗೆ ಸಾಲವನ್ನು ಕೊಡುವ ಮೂಲಕ ಇವತ್ತು ಮಹಾರಾಷ್ಟ್ರದ ಎಲ್ಲ ಸಹಕಾರಿ ಸಕ್ಕರೆ ಕಾರ್ಖಾನೆಗಳು ಪುನಶ್ಚೇತನಗೊಂಡು, ಆದ್ರೆ ನಮ್ಮ ರಾಜ್ಯದಲ್ಲಿ ಆ ಕೆಲಸ ಆಗಲಿಲ್ಲ. ಇವತ್ತು ನಮ್ಮ ನಾನು ಒಬ್ಬ ಬಬಲೇಶ್ವರದ ತಾಲೂಕಿರ್ತಕ್ಕಂಥ ನಂದಿ ಸಹಕಾರ ಸಕ್ಕರೆ ಕಾರ್ಖಾನೆಯ ನಿರ್ದೇಶಕನಾಗಿಯೂ ಕೂಡ ಕೆಲಸ ಮಾಡ್ತಾ ಇದ್ದೀನಿ. ನನಗೆ ವಿಷಯ ಗೊತ್ತಿರೋದ್ರಿಂದ ಈ ಯೋಜನೆ ಎಲ್ಲಿವರೆಗೆ ಇತ್ತಂದ್ರೆ ಕಳೆದ ಮಾರ್ಚ್ನವರೆಗೆ ಬಳಕೆ ಮಾಡಬೇಕಾಗಿತ್ತು ಕೇಂದ್ರ ರಾಜ್ಯ ಸರ್ಕಾರದನ್ನು. ಭಾಳ ಕಡಿಮೆ ಬಡ್ಡಿ ಸಿಗ್ತಿತ್ತು. ಈ ಕೆಲಸ ನಮ್ಮ ಮುಖ್ಯಮಂತ್ರಿ ಆಗಲಿ ಉಪಮುಖ್ಯಮಂತ್ರಿ ಆಗಲಿ ಯಾರೂ ಮಾಡಲಿಲ್ಲ. ಆದ್ರೆ ಆ ಯೋಜನೆ ಸಮಯ ಮುಗಿದೋದ್ರೂ ಕೂಡ ಅಮಿತ್ ಶಾಜಿ ಅವರ ಒಂದು ಕಳಕಳಿ, ಸಹಕಾರಿ ಮಂತ್ರಿಗಳಂತ ಅಮಿತ್ ಶಾ ಅವರ ಕಳಕಳಿ, ಇಲ್ಲ ಇನ್ನೂ ನಾವು ಅವಕಾಶ ಕೊಡೋಣ, ಯಾರ್ಯಾರೇ ಸರ್ಕಾರ ಮನಸ್ಸು ಮಾಡ್ತಿದ್ರಂದ್ರೆ ಅವ್ರಿಗೆ ನಾವು ಸಾಲ ಹಣವನ್ನು ಕೊಡೋಣ ಅಂತಕ್ಕಂಥ ಒಂದು ನಿರ್ಧಾರ ತಗೊಂಡ್ರು ಕೂಡ ನಮ್ಮ ಮುಖ್ಯಮಂತ್ರಿಗಳು ಮನಸ್ಸು ಮಾಡ್ತಾ ಇಲ್ಲ. ಅಂದ್ರೆ ಏನಿದು, ನರೇಂದ್ರ ಮೋದಿ ಅವ್ರ ಹೆಸರಾಗ್ತೈತೆ ಅಂತಕ್ಕಂಥದ್ದು ಅಥವಾ ಭಾರತೀಯ ಹೆಸರಾಗ್ತೈತೆ ಅಂತಕ್ಕಂಥ ಯಾವ ಕಾರಣ ಇಟ್ಕೊಂಡು ಆ ಸ್ಕೀಮ್ ಉಪಯೋಗ ಮಾಡ್ತಾ ಇಲ್ಲ ನೀವು? ನಾನಿವತ್ತು ಪ್ರಶ್ನೆ ಮಾಡ್ತಾ ಇರೋದು, ಬಿಜಾಪುರ ಜಿಲ್ಲೆಯಲ್ಲೂ ಕೂಡ ಎರಡು ಸಕ್ಕರೆ ಕಾರ್ಖಾನೆಗಳು ಅದಾವ, ಸಹಕಾರಿ ಕಾರ್ಖಾನೆಗಳದಾವ. ಒಂದು ನಂದಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಅದ, ಒಂದು ಭೀಮಾಶಂಕರ್ ಇಂಡಿಯಲ್ಲಿ ಅದ. ಆ ಭೀಮಾಶಂಕರ್ ಇಂಡಿಯಾ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷ ಯಶವಂತರ ಗೌಡ್ರೆ ಅದಾರ, ಎಂ ಎಲ್ ಎ ಅದಾರ, ಕಾಂಗ್ರೆಸ್ ಎಂ ಎಲ್ ಎ ಅದಾರ. ಇವತ್ತು ನಂದಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಬಬಲೇಶ್ವರ ತಾಲೂಕು ಅಥವಾ ಬಬಲೇಶ್ವರ ಮತಕ್ಷೇತ್ರ ಬರ್ತೈತಿ. ಅಲ್ಲಿ ಎಂ ಬಿ ಪಾಟೀಲ್ರು, ಎಂ ಬಿ ಪಾಟೀಲ್ ಸಾಹೇಬರು ಇವತ್ತು ಅವರು ಆ ಮತಕ್ಷೇತ್ರದಿಂದನೇ ಬೆಳೆದಿದ್ದಾರೆ. ಭಾಳಷ್ಟು ಕೊಡುಗೆ ಕೊಟ್ಟೈತೆ ಅವ್ರಿಗೆ ಬಬಲೇಶ್ವರ ಮತಕ್ಷೇತ್ರ. ಬಿ ಎಂ ಪಾಟೀಲ್ ಕೂಡ ಬಬಲೇಶ್ವರ ತಾಲೂಕ, ಬಬಲೇಶ್ವರ ಮತಕ್ಷೇತ್ರ ಹಳ್ಳಿಗಳು ಅವರಿಗೆ ರಾಜಕೀಯವಾಗಿ ಬೆಳೆಸಿದವು. ಆದ್ರೆ ಎಂ ಬಿ ಪಾಟೀಲ್ರು ಆ ನಂದಿ ಸಕ್ಕರೆ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷರನ್ನ ಎಲ್ಲ ನಿರ್ದೇಶ ಕರ್ಕೊಂಡೋಗಿ ಸಿ ಎಂ ಅವ್ರಿಗೆ ಭೇಟಿ ಮಾಡಿಸಿದ್ರು. ಆದ್ರೆ ಸಿ ಎಂ ಅವ್ರಿಗೆ ಭೇಟಿ ಮಾಡಿದ ತಕ್ಷಣ ನಿಮ್ಮ ಜವಾಬ್ದಾರಿ ಮುಗಿಲಿಲ್ಲ. ಯಾಕಂದ್ರೆ ಆ ಸಕ್ಕರೆ ಕಾರ್ಖಾನೆಗೆ ಆ ಯೋಜ ಕೇಂದ್ರ ಸರ್ಕಾರ ಯೋಜನೆ ಬಳಕೆ ಮಾಡ್ಕೋಬೇಕು. ಇವತ್ತು ನೀವು ಏನಾದರೂ, ನಾ ಎಂ ಬಿ ಪಾಟೀಲ್ರಿಗೆ ಸಾಹೇಬ್ರಿಗೆ ಹೇಳಕ್ಕೆ ಇಚ್ಛೆ ಪಡ್ತೀನಿ, ನೀವು ಏನಾದರೂ ಆ ಬಬಲೇಶ್ವರ ಮತಕ್ಷೇತ್ರ ಋಣವನ್ನು ತೀರಿಸಬೇಕಾಗಿತ್ತಂದ್ರೆ ಈ ಸಕ್ಕರೆ ಕಾರ್ಖಾನೆ, ನಂದಿ ಸಕ್ಕರೆ ಕಾರ್ಖಾನೆ ಆ ಭಾಗದಲ್ಲಿ ಯಾವ ಸರ್ಕಾರಗಳು ಕೂಡ ಸಹಾಯ ಬಂದು ಮಾಡಿಲ್ಲ. ಅಷ್ಟು ಸಹಾಯವನ್ನು ಎಲ್ಲ ಮೂಲದವರಿಗೆ, ರೈತರಿಗಿರ್ಬೋದು, ಕಾರ್ಮಿಕರಿರ್ಬೋದು, ವ್ಯಾಪಾರಸ್ಥರಿಗಿರ್ಬೋದು, ಎಲ್ಲರಿಗೂ ಕೂಡ ಆ ಆ ನಂದಿ ಸಕ್ಕರೆ ಕಾರ್ಖಾನೆ ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ಸೇವೆ ಮಾಡಿದೆ. ಅದ್ರ ಜೊತೆಗೆ ನಂದಿ ಸಹಕಾರಿ ಸಕ್ಕರೆ ಕಾರ್ಖಾನೆಯಲ್ಲಿ ಈ ಸಹಕಾರಿ ತತ್ವದಲ್ಲಿನ ಒಂದು ಅಲ್ಲಿ ಒಂದು ನಂದಿ ಇಂಟರ್ನ್ಯಾಷನಲ್ ಸ್ಕೂಲು ಕೂಡ ಇದೆ, ಒಂದು ಕೆ ಎಸ್ ಪಾಟೀಲ್ ಸಭಾಭವನ ಕೂಡ ಇದೆ, ಮತ್ತು ನಂದಿ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಕಬ್ಬು ಬೆಳೆಗಾರರ ಪತ್ತಿನ ಸಂಘ, ಸಹಕಾರಿ ಪತ್ತಿನ ಸಂಘ ಕೂಡ ಅಲ್ಲಿ ಸೇವೆ ಮಾಡ್ತಾ ಇದೆ. ಇಷ್ಟೆಲ್ಲ ಅದು ಕೊಡುಗೆ ಕೊಟ್ಟರು ಕೂಡ ನೀವು ಆ ಮತಕ್ಷೇತ್ರದ ಶಾಸಕರಾಗಿ ಮಂತ್ರಿಗಳಾಗಿದ್ದೀರಿ. ನೀವು ಈಗ ಈ ಹೆಚ್ಚಿನ ಇನ್ನು ಕೇಂದ್ರ ಸರ್ಕಾರ ಹೆಚ್ಚಿನ ಹೆಚ್ಚಿನ ಅವಕಾಶ ಕೊಟ್ಟೆ ತಮಗೆ, ನೀವು ರಾಜೀನಾಮೆ ಕೊಡುವ ಮೂಲಕ ಮುಖ್ಯಮಂತ್ರಿಗೆ ಮನಸ್ಸೊಲಿಸ್ರಿ. ಇಲ್ಲ ಅಂದ್ರೆ ನೀವು ಬಬಲೇಶ್ವರ ಮತಕ್ಷೇತ್ರದ ಮೇಲೆ ಏನಾರ ಕಳಕಳಿ ಇತ್ತು, ಕಾಳಜಿ ಇತ್ತಂದ್ರೆ ನೀವು ರಾಜೀನಾಮೆ ಕೊಡಬೇಕು ಅಂತಕ್ಕಂಥ ಒತ್ತಾಯವನ್ನು ಕೂಡ ನಾನು ಇವತ್ತು ಮಾಡಕ್ಕೆ ಇಚ್ಛೆ ಪಡ್ತೇನೆ.
ಒತ್ತಾಯನೂ ಕೂಡ ಮಾಡಕ್ಕೆ ಇಚ್ಛೆ ಪಡ್ತೀನಿ. ಇಲ್ಲ ಅಂದ್ರೆ ನೀವು ಮತಕ್ಷೇತ್ರ ಜನತೆಗೆ ದ್ರೋಹ ಮಾಡಿದಂಗೆ ಆಕೈತಿ. ನಾನು ಈ ಕೆಲಸ ನಂದಿ ಸಕ್ ಸಕ್ಕರೆ ಕಾರ್ಖಾನೆಗೆ ತಾವು ಕೇಂದ್ರ ಸರ್ಕಾರದ ಯೋಜನೆಯನ್ನು ಬಳಸಲು ವಿಫಲವಾದರೆ ಇಡೀ ಬಬಲೇಶ್ವರ ಮತಕ್ಷೇತ್ರದಲ್ಲಿ ತಮ್ಮ ನಿರ್ಲಕ್ಷ್ಯತೆ ನಿರ್ಲಕ್ಷ್ಯ ಮಾಡಿದಂಥ ವ್ಯವಸ್ಥೆಯನ್ನ ಮನೆ ಮನೆಗೆ ಮುಟ್ಟಿಸ್ತಕ್ಕಂಥ ಕೆಲಸವನ್ನು ನಾನು ಮಾಡಬೇಕಾಗ್ತಕ್ಕಂಥ ಎಚ್ಚರಿಕೆಯನ್ನು ಕೂಡ ನಾನು ಎಂಬಿ ಪಾಟೀಲ್ ಸಾಹೇಬರು ಕೊಡ್ತಾ ಇದ್ದೀನಿ. ಇನ್ನೊಂದು ಭಾಗ, ಬಾಗೇವಾಡಿ ಶಾಸಕರು ಇವತ್ತು ಸಕ್ಕರೆ ಮಂತ್ರಿಗಳಾಗಿದ್ದಾರೆ. ಅವರು ಕೂಡ ಈ ಮಟ್ಟದಲ್ಲಿ, ಈ ರಾಜಕಾರಣದಲ್ಲಿ ಇಷ್ಟು ಮಟ್ಟ ಬೆಳಿಬೇಕಾದ್ರೆ ಬಬಲೇಶ್ವರ ತಾಲೂಕಿನ ಕೊಡುಗೆ ಅವ್ರಿಗೂ ಕೂಡ ಇದೆ. ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷರಾಗಿ ನಂದಿ ಸಹಕಾರ ಸಕ್ಕರೆ ಕಾರ್ಖಾನೆಗೆ ಎಷ್ಟು ಸಾಧ್ಯ ಅಷ್ಟು ಮ್ಯಾಕ್ಸಿಮಮ್ ಸಹಾಯ ಮಾಡಿದ್ದಾರೆ, ಅದ್ರ ಬಗ್ಗೆ ನಾನು ಅಭಿನಂದನೆ ಹೇಳ್ತೇನೆ. ಆದ್ರೆ ನೀವು ಸಕ್ಕರೆ ಸಚಿವರಿದ್ದೀರಿ ರಾಜ್ಯದಲ್ಲಿ, ನೀವು ಸ ಕೇಂದ್ರ ಸರ್ಕಾರದ ಒಳ್ಳೆಯ ಯೋಜನೆ ಇದೆ, ಈ ಯೋಜನೆಯನ್ನು ಕೂಡ ನೀವು ಬಳಕೆ ಮಾಡಲಿಕ್ಕೆ ಮುಖ್ಯಮಂತ್ರಿ ಒತ್ತಾಯ ಮಾಡಲೇಬೇಕು. ಇಲ್ಲ ನೀವು ಕೂಡ ರಾಜೀನಾಮೆ ಕೊಡುವ ಮೂಲಕ ಬಬಲೇಶ್ವರ ಮತಕ್ಷೇತ್ರದ ಏನು ಜನ ತಮಗೆ ಕೊಟ್ಟಂತ ಏನು ಆಶೀರ್ವಾದದ ಅದರ ಋಣವನ್ನು ನೀವು ತೀರಿಸಬೇಕು ಅಂತಕ್ಕಂಥ ಒತ್ತಾಯವನ್ನು ಕೂಡ ಅವ್ರಿಗೆ ಮಾಡ್ತಾ ಇದ್ದೀನಿ. ಇದು ನಂದಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಬಿಜಾಪುರ ಅಖಂಡ ಜಿಲ್ಲೆ, ಬಿಜಾಪುರ ಜಿಲ್ಲೆಗೆ, ಬಿಜಾಪುರ ಮತ್ತು ಬಾಗಲಕೋಟೆ ಜಿಲ್ಲೆಗೆ ಸೇವೆ ಕೊಟ್ಟಿದೆ. ಇವತ್ತು ಜೆ ಟಿ ಪಾಟೀಲರು ಕೂಡ ಶಾಸಕರಿದ್ದಾರೆ, ಬೆಳಗ್ಗೆ ಶಾಸಕರು, ಅವರು ಕೂಡ ನಂದಿ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಲಾಭವನ್ನು ಪಡೆದುಕೊಂಡಿದ್ದಾರೆ, ರಾಜಕೀಯವಾಗಿ ಪಡೆದುಕೊಂಡು ಎಲ್ಲ ರೀತಿ ಪಡೆದುಕೊಂಡಿದ್ದಾರೆ. ಅವರು ಕೂಡ ರಾಜೀನಾಮೆ ಕೊಡ್ತಕ್ಕಂಥ ಒಂದು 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 ವಿಷಯಕ್ಕೆ ಬರಬೇಕು ಅವ್ರು. ಅಂದ್ರೆ ಮಂತ್ರಿ ಮುಖ್ಯಮಂತ್ರಿಗಳ ಮನಸ್ಸು ಒಲಿಸ್ಲಿಕ್ಕೆ ನಾವು ಒತ್ತಾಯ ಮಾಡ್ತಾ ಇದ್ದೀನಿ. ಉಳಿದೆಲ್ಲ ಕಾಂಗ್ರೆಸ್ ಶಾಸಕರು ಕೂಡ, ಇದು ರಾಜ್ಯದ ಸಮಸ್ಯೆ ಇರೋದ್ರಿಂದ ಇಡೀ ರಾಜ್ಯದ ಎಲ್ಲ ಕಾಂಗ್ರೆಸ್ ಶಾಸಕರು ಸಿ ಎಂ ಮುಖ್ಯಮಂತ್ರಿ ಒತ್ತಡ ಮಾಡಿ ಈ ಯೋಜನೆಯನ್ನು ಬಳಕೆ ಮಾಡಿದ್ರೆ ಮಾತ್ರ ಇದು ನಮ್ಮ ರಾಜ್ಯಕ್ಕೂ ಕೊಡುಗೆ ಆಕೈತಿ, ನಮ್ಮ ಬಿಜಾಪುರಕ್ಕೂ ಕೂಡ ಒಳ್ಳೆಯ ಕೊಡುಗೆ ಆಗ್ತೈತಕ್ಕಂತಕ್ಕಂಥ ವಿಷಯ ಇಟ್ಟುಕೊಂಡು ಅವಾಗ ಮಾತ್ರ ಇವತ್ತು ಈ ಎಲ್ಲ ನಮ್ಮ ಕಾಂಗ್ರೆಸ್ಸಿನ ಶಾಸಕರಿಗೆ ಇದು ಒಳ್ಳೇದಾಗ್ತತಿ ಅಂತಕ್ಕಂಥ ಒಂದು ವಿಚಾರ ಇಟ್ಟುಕೊಂಡು, ಇದರಲ್ಲಿ ಯಾವ ಕೆಟ್ಟ ಉದ್ದೇಶ ಇಲ್ಲ. ನಂದು ಉದ್ದೇಶ ಇಷ್ಟೇ, ಸಹಕಾರಿ ಸಕ್ಕರೆ ಕಾರ್ಖಾನೆ ಉಳಿಬೇಕಂತಕ್ಕಂಥದ್ದು. ಸಕ್ಕರೆ ಕಾರ್ಖಾನೆ ಏನಾದರೂ ಈ ರೀತಿ ತೊಂದರೆ ಅನುಭವಿಸಿ ಬಂದಾದು ಅಂದ್ರೆ ಮಾಲೀಕತ್ವ ಏನು ಸಾಟಾಕೈತಿ, ಅವಾಗ ಸರ್ಕಾರ ಕಂಟ್ರೋಲ್ ಯಾರೂ ನಿಮ್ಮ ಕಡೆ ಇರಂಗಿಲ್ಲ. ಅವರು ಕೊಟ್ಟ ರೇಟ್ ರೈತರು ತಗೊಳ್ಬೇಕು, ಅವರು ತೂಕದಲ್ಲಿ ಏನು ಮೋಸ ಮಾಡ್ತಾರಂದ್ರೆ ಮಾಡ ಆಗ್ತಾ ಆಗ್ಬೋದು, ಎಲ್ಲ ರೀತಿಯಿಂದ ಮೋಸ ಆಗ್ತೈತಿ. ಮತ್ತು ಆದ್ದರಿಂದ ದಯಮಾಡಿ ಎಲ್ಲ ಪತ್ರಿಕಾ ಮಾಧ್ಯಮದವ್ರಿಗೂ ಕೂಡ ಬಿಜಾಪುರದವರೇ ಇರೋದ್ರಿಂದ ನಂದಿ ಸಕ್ಕರೆ ಕಾರ್ಖಾನೆ ಬಗ್ಗೆ ತಮ್ಗೆಲ್ಲ ಸಾಕಷ್ಟು ತಾವು ನೋಡಿದಿರಿ, ಅದರ ಬೆಳೆ ಕಂಡಿದ್ದೀರಿ. ಆದ್ದರಿಂದ ಇವತ್ತು ತಮ್ ತಾವು ಕೂಡ ಇದಕ್ಕೆ ಶಕ್ತಿ ತುಂಬುವ ಹಾಗೆ ಹೆಚ್ಚಿನ ಒಂದು ಹೊರ ನಮಗೆ ಸಹಕಾರ ಕೊಡಬೇಕು ಅಂತಕ್ಕಂಥ ತಮ್ಮ ಮೂಲಕ ಮನವಿ ಮಾಡಿ ನನ್ನ ಪತ್ರಿಕಾಗೋಷ್ಠಿಯನ್ನು ಮುಗಿಸ್ತಾ ಇದ್ದೀನಿ.
ಸರ್, ಏನದು ಯೋಜನೆ ಹೆಸರೇನ್ರಿ?